ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ನಾವು ರೀ ಮದ್ವೆ ಮನೆ ಶೈಲಿ ಒಳಗೆ ಉಪ್ಪಿಟ್ಟು ಮಾಡೇವಿ. ಈ ಉಪ್ಪಿಟ್ಟನ್ನು ಏನು ರೀ ಉಪ್ಪಿಟ್ಟು ತೋರ್ಸತ್ತೀರ ಅಂತಿರ್ಬೋದು, ಆದ್ರೆ ಈ ಥರ ಉಪ್ಪಿಟ್ಟು ಮಾಡ್ರೆ ಅಗದಿ ಮಸ್ತಾಗಿ ಪರ್ಫೆಕ್ಟಾಗಿರ್ತೈತಿ. ನೀವು ಒಂದು ಮೆಜರ್ಮೆಂಟ್ಲೆ ಉಪ್ಪಿಟ್ಟು ಮಾಡಿರಿ. ಏನಂತಂದ್ರೆ ನಾವು ಯಾವುದೇ ಅಡುಗೆ ಮಾಡುವಾಗ ಅಳತೆ ಪ್ರಮಾಣನ ಕರೆಕ್ಟ್ ಮಾಡಾಕತ್ತು ಅಂದ್ರೆ ಯಾವುದೇ ಅಡುಗೆ ಆದರೂ ಸರಿಯಾಗಿರ್ತತೆ ಮತ್ತು ಟೇಸ್ಟು ಆಗ್ತೈತಿ. ಎಷ್ಟು ಉಪ್ಪು ಉಪ್ಪು ಹಾಕಬೇಕು, ಸಕ್ಕರೆ ಹಾಕಬೇಕು ಅನ್ನೋದನ್ನು ಇಲ್ಲಿ ನೋಡಿರಿ. ನಾವು ಉಪ್ಪಿಟ್ಟನ್ನು ಯಾವುದಂತಂದ್ರೆ ನಮ್ಮ ಮನ್ಯಾಗ ಯಜಮಾನ್ರು ಅಂತಿರ್ತಾರೆ, ಉಪ್ಪಿಟ್ಟು ಕ್ವಾಂಟಿಟಿ ಕಡಿಮೆ ಮಾಡ್ರು ಮದ್ವೆ ಮನ್ಯಾಗ ಉಪ್ಪಿಟ್ಟು ಇರ್ತೈತಲ್ಲ ರೀ, ಹಂಗೆ ಇರ್ತೈತೆ ಅಂತಿರ್ತಾರೆ. ಇನ್ನೊಂದು ಸ್ವಲ್ಪ ಕೇಳ್ಬೇಕು ಅನ್ನೋದು ಆಗೇ ಬಿಟ್ಟಿರ್ತೈತೆ ರೀ ಅದು. ಅಷ್ಟೇ ಮಾಡಿರ್ತೇನೆ ರೀ ನಾನು. ಮತ್ತು ಉಳಿತಂದ್ರೆ ಕೇಡಾಗ್ತೈತೆ ಅಂಥೇಳಿ ಒಂದು ಬೌಲ್ನಷ್ಟು ರವೆ ತೊಗೊಂಡು ಈಗ ಉಪ್ಪಿಟ್ಟು ಮಾಡ್ತಾನೆ. ನಂಗೆ ಅಜ್ಮಾಸ್ ಹಾಕೋದಿಲ್ಲ ರೀ, ನಾ ಕರೆಕ್ಟ್ ಅಳತೆನ ಇಟ್ಕೊಂಡು ಮಾಡ್ತೇನೆ. ಯಾವತ್ತು ಮಾಡಿರು ಡೈಲಿ ನಾ ಹಂಗೆ ಮಾಡಿರ್ತಾನೆ ಮಾಡಾಕತ್ರು. ಇಲ್ಲಿ ನೋಡಿರಿ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಚಂದಮಗೆ ರವಾನ ಹುರ್ಕೋಬೇಕಾಕತಿ. ನೀವು ಹಸಿ ಬಿಸಿ ರವೆ ಹುರಿದ್ರೆ ಉಪ್ಪಿಟ್ಟು ಅದು ಸರಿ ಆಗೋಲ್ಲ. ಒಂದು ಸ್ವಲ್ಪ ಚಂದಮಗೆ ಹುರಿರಿ ರವೆ. ರವೆ ಹುರಿದ ನಂತರ ಒಂದು ಕಡಾಯಿ ಇಟ್ಕೊಂಡು ಅದಕ್ಕೆ ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿಟ್ರಿ. ಇಲ್ಲೇ ನೀವು ಒಂದು ಎರಡು ಸ್ಪೂನ್ ಅಷ್ಟೇ ಎಣ್ಣೆನ ಬಳಸ್ರಿ, ಭಾಳ ಎಣ್ಣೆ ಹಾಕೋ ಅವಶ್ಯಕತೆ ಇಲ್ಲ. ನೋಡಿರಿ, ಇಲ್ಲೇ ಅದಕ್ಕೆ ನಾನು ಒಂದು ಸ್ಪೂನ್ ಅಷ್ಟು ಏನಂತಂದ್ರೆ ಕಡಲೆಬೇಳೆ, ಒಂದು ಸ್ಪೂನ್ ಅಷ್ಟು ಉದ್ದಿನಬೇಳೆ ಹಾಕಿ, ಸಾಸಿವೆ ಜೀರಿಗೆನ ಹಾಕಿ ಅಷ್ಟು ಚಟಪಟ ಆದ ನಂತರ ನಾವಿಲ್ಲೇ ಏನಂದ್ರೆ ಅಷ್ಟು ಪೂರ್ತಿ ಫ್ರೈ ಆಗಬೇಕು. ಅಟ್ಟ ತನಕ ನಾವು ಇಲ್ಲೇ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ, ಕ ಕೊತ್ತಂಬರಿ, ಕರಿಬೇವು, ಆನಂತರ ಟೊಮೆಟೊ ಎಲ್ಲ ಹೆಂಚಿಟ್ಕೊಂಡು ಈಗ ಒಂದನೇಕೆ ನಾವು ಹಸಿ ಮೆಣಸಿನ್ಕಾಯಿ ಮತ್ತು ಕರಿಬೇವನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ್ರಿ. ಮತ್ತು ನಾನು ಹಸಿ ಶುಂಠಿಯನ್ನು ಹಾಕ್ತೇನೆ. ಒಂದನೇ ಟಿಪ್ಸ್ ಏನಂದ್ರೆ ರವೆ ಚೆನ್ನಾಗಿ ಹುರ್ಕೋಬೇಕು. ಎರಡನೇ ಟಿಪ್ಸನ್ನು ಇಲ್ಲಿ ಹಸಿ ಶುಂಠಿಯನ್ನು ಹಾಕಬೇಕು. ಮೂರನೇದ ಇನ್ನು ಮುಂದೆ ಹೇಳ್ತಾನೆ ನೋಡಿರಿ. ಇವನ್ನಷ್ಟನ್ನು ಪೂರ್ತಿ ಆದ ನಂತರ ಈಗ ಇಲ್ಲಿ ನಾವು ಎರಡು ಉಳ್ಳಾಗಡ್ಡಿಯನ್ನು ಸಣ್ಣದಾಗಿ ಹೆಂಚ್ಕೊಂಡನು. ನೀವು ಇದಕ್ಕೆ ಯಾವುದೇ ತರಕಾರಿ ಕೂಡ ಹಾಕ್ಬೋದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡಿರಿ ನಡಿತೈತಿ. ಇಷ್ಟು ಹಾಕ್ರೆ ನೀವು ಅಗದಿ ಮಸ್ತಾಗಿರ್ತೈತಿ ಉಪ್ಪಿಟ್ಟು. ಅದು ಮದ್ವೆ ಮನೆ ಶೈಲಿ ಒಳಗೆ ರೆಡಿ ಆಗಿರ್ತೈತಿ. ಇಷ್ಟೆಲ್ಲ ಫ್ರೈ ಆದ ನಂತರ ಉಳ್ಳಾಗಡ್ಡಿದು ಎಲ್ಲ ಬೆಂದ ನಂತರ ನಾವು ಏನು ಮಾಡ್ಬೇಕಂದ್ರೆ ಈಗ ನಾವು ನೀರು ಹಾಕ್ಬೇಕಾಕತಿ. ಒಬ್ಬೊಬ್ರು ಅದ್ರೊಳಗೆ ಹಿಂಗೆ ಹಾಕಿ ಮಾಡ್ತಾರೆ, ನೀವು ಇದೇ ಪ್ರಮಾಣವಾಗಿ ಮಾಡಿ ನೋಡಿರಿ. ನೋಡಿರಿ, ನಾನು ಒಂದು ಕಪ್ ಅಷ್ಟು ರವೆ ತೊಗೊಂಡನಲ್ಲ, ಮೂರು ಕಪ್ನಷ್ಟು ನೀರು ಹಾಕತೇನು. ಇದಕ್ಕಿಂತ ಹೆಚ್ಚಿಗೆ ಏನು ಹಾಕಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಇಷ್ಟು ನೀರನ್ನು ಹಾಕಿ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸಕ್ಕರೆ ಹಾಕ್ರಿ. ಒಂದು ಸ್ವಲ್ಪ ಶುಗರ್ ಇದ್ದವರು ಬೆಲ್ಲ ಹಾಕ್ರಿ, ಇಲ್ಲಾಂದ್ರೆ ನಡಿತೈತೆ ಅದಕ್ಕೇನ. ಇಲ್ಲೇ ಎಲ್ಲ ಪೂರ್ತಿ ಕುದ್ದ ನಂತರ ನಾವು ಇದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕಿ, ಫಸ್ಟ ಕೊತ್ತಂಬರಿ ಹಾಕಿ ಈ ಏನು ರವೆ ಇರ್ತೈತಲ್ಲ ರೀ ಅಷ್ಟು ರವಾನ ಹಾಕಿ ಚಂದಮಗೆ ಎಲ್ಲ ಮಿಕ್ಸ್ ಮಾಡ್ಬೇಕಾಕತಿ. ಒಂದು ಗಂಟೆ ಇಲ್ದಂಗೆ ಚಂದಮಗೆ ತಿರುವ್ರಿ. ನಂತರ ಆ ಬಾಳ್ಗ್ಯಾಗ ಏನು ರವೆ ಇರ್ತೈತಲ್ಲ ಅದನ್ನೆಲ್ಲ ತೆಗೆದ ಇದಕ್ಕೆ ಒಂದು ಪ್ಲೇಟ್ ಮುಚ್ಚೆ ಇಡ್ರಿ. ಇಲ್ಲೇ ಉಪ್ಪಿಟ್ಟು ತಿನ್ನತ್ತವ್ರಿ ಮತ್ತು ಚಹಾ ಬೇಕಲ್ರಿ. ಇಲ್ಲಿ ನೋಡಿರಿ, ಬೆಲ್ಲದ ಚಹಾ ಮಾಡ್ಕೊಂಡನು. ಇದಕ್ಕೆ ಬೆಲ್ಲ ಹಾಕಿ ಕಾಸ್ಕೊಂಡು ಆನಂತರ ಹಾಲು ಹಾಕೋತೀವಿ. ಬೆಲ್ಲದ ಚಹಾ ಹೊಡಿತೈತೆ ಅಂತಾರೋ, ಆದ್ರೆ ನಾ ಮಾಡಿದ ಚಹಾ ಬೆಲ್ಲದ ಚಹಾ ಎಂದೂ ಹೊಡಿಯೋದಿಲ್ಲ. ನಿಮ್ಗೆ ಮುಂದಿನ ಲಾಗ್ನ್ಯಾಗ ಬೆಲ್ಲದ ಚಹಾ ಹೆಂಗೆ ಮಾಡೋದನ್ನು ಕೂಡ ತೋರಿಸ್ತೇನೆ.
ಇಲ್ಲಿ ನೋಡಿರಿ, ಒಂದು ಸ್ಪೂನ್ ಅಷ್ಟು. ಇದು ಮೂರನೇ ಟಿಪ್ಸ್ ಏನಂದ್ರೆ, ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾರೆ, ಜಾಸ್ತಿ ಹಾಕ್ತಾರೆ ಎಣ್ಣೆ. ಆದ್ರೆ ಎಣ್ಣೆಯನ್ನು ಬದಲಾಗಿ ನಾನು ತುಪ್ಪ ಹಾಕದನು. ಒಂದು ಸ್ಪೂನ್ ಅಷ್ಟಕ್ಕಿಂತ ಕಡಿಮೆ ಹಾಕ್ಯಾನ ನೋಡಿರಿ. ಒಂದು ಸ್ವಲ್ಪ ಎಣ್ಣೆಯೊಳಗೆ ನಾವು ಮದುವೆ ಮನೆ ಶೈಲಿ ಒಳಗೆ ಈ ಥರ ಉಪ್ಪಿಟ್ಟನ್ನು ಮಾಡ್ಕೋಬೇಕು, ಮಾಡ್ಕೋಬೋದು. ಮತ್ತು ಅಗದಿ ಮಸ್ತ್ ಇರ್ತೈತಿ. ಒಮ್ಮೆ ನೀವು ಮಾಡ್ಕೊಂಡು ನೋಡಿರಿ. ಈ ಥರ ಟಿಪ್ಸನ್ನು ಫಾಲೋ ಮಾಡಿ ಕಡಿಮೆ ಎಣ್ಣೆಯಲ್ಲಿ ಮದುವೆ ಮನೆ ಶೈಲಿ ಒಳಗೆ ಉಪ್ಪಿಟ್ಟು ಈ ಥರ ರೆಡಿ ಆಗಿರ್ತೈತಿ. ಈ ವಿಡಿಯೋ ಲೈಕ್ ಆದವರು ಲೈಕ್, ಕಾಮೆಂಟ, ಶೇರ್ ಮಾಡಿರಿ. ಮತ್ತು ನೀವು ಹಂಗೆ ನೋಡಿ ಬಿಡಕ್ಕೆ ಹೋಗ್ಬೇಡ್ರಿ. ನೀವು ಈ ಥರ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನಿರಿ. ಎಷ್ಟು ಸೂಪರ್ ಆಗೈತೆ ನೋಡಿರಿ ಉಪ್ಪಿಟ್ಟು. ಇದ್ರ ಜೊತೆ ಒಂದು ಸ್ವಲ್ಪ ಸೇವ ಏನಾರು ಸ್ವೀಟ ಹಾಕೋ, ಸ್ವೀಟ್ ಇದ್ರ ಹಾಕೋರಿಲ್ಲ ಅಂದ್ರೆ ನಡಿತೈತಿ. ಆದ್ರೆ ಉಪ್ಪಿಟ್ಟಂತೂ ಬಿಸಿ ಬಿಸಿ ಇದ್ದಾಗನ ತಿನ್ನಿರಿ, ಮಸ್ತ್ ಇರ್ತೈತಿ. ನೀವು ಉಪ್ಪಿಟ್ಟು ಉಮ್ಗೊಂಡ್ಗಳನ್ನ ತಿನ್ನಕ್ಕೆ ಹೋಗ್ಬೇಡ್ರಿ, ಒಂದು ಸ್ವಲ್ಪ ಅಳತಿರ್ತದ್ರಿ ಅದು. ಇದಕ್ಕೆ ಒಬ್ಬೊಬ್ರು ಲೆಮನ್ ಹಾಕೊಂಡು ತಿಂತಾರೆ. ನೀವು ನೋಡಿರಿ, ತುಪ್ಪ ಲೆಮನ್ ಹಾಕೊಂಡು ತಿಂತಾರೆ. ನಮ್ಮ ಉತ್ತರ ಕರ್ನಾಟಕ ಕಡೆ ಹಿಂಗೆ ತಿಂತಿರ್ತಾರೆ ರೀ. ಎಲ್ಲರಿಗೂ ಈ ಒಂದು ಲಾಗ ಅಥವಾ ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗೈತೆ ಅಂತ ತಿಳ್ಕೊತೇನೆ. ಇಷ್ಟ ಆದ್ರೆ ಏನಲ್ರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮುಂದಿನ ಲಾಗ್ನಾಗ ಭೇಟಿ ಆಕನ್ರಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹಿಂಗೆ ಸಪೋರ್ಟ್ ಮಾಡತ್ತೀರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ ಮತ್ತು ಮಾಡತ್ತೀರಿ, ಎಲ್ಲರಿಗೂ thanks ರೀ.